வாத சதா நம்ம தாய் நிரந்தர வீட்டு அறித்த ஒன்றை சந்தோஷம் சதாச்சாரம் சதா விசாரும் சுவிச்சாரும் நம்மந்த ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ ನ ಇಪ್ಪತ್ತಕ್ಕೂ ಹೆಚ್ಚು ಬ್ರಾಂಡ್ ಕಂಪನಿಗಳ ಟಿವಿ ಫ್ರಿಡ್ಜ್ ವಾಷಿಂಗ್ ಮಿಷಿನ್ ಹೋಮ್ ಥಿಯೇಟರ್ ಸೋಫಾ ಸೆಟ್ ಡೈನಿಂಗ್ ಟೇಬಲ್ ಮ್ಯಾಟ್ರಸ್ ಬೆಡ್ಸ್ ಎಲ್ಲಾ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ತುಲಿಯುತ್ತದೆ ಹಿಂದೆ ಭೇಟಿ ನೀಡಿ ಕೋಲಾರದ ಸಂಗೊಂಡಲ್ಲಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ ದೊಡ್ಡಪೇಟೆ ಕೋಲಾರ ತಾಯಿ ಮುಡ್ಬಾಲ್ ತಾಲೂಕಿನ ಎಲ್ಲಾ ಕಡೆ ಕೂಡ ಭಾಗ್ಯಾರ್ಸ್ತಾ ಅಂದ್ರೆ ನೀವ್ ಕೊಟ್ಟಿದ್ದು ಭಾಗ್ಯ ಅಂತ ಹೇಳ್ಬೋದು ನೀವ್ ನನ್ತಕ್ಕಂಥ ಭಾಗ್ಯ ಅಂತ ಹೇಳ್ಬೋದು ನಮ್ಮ ನಾಗರ ಸರದಂಗೆ ನೀರ್ ಹೋರಾಡ್ತಾ ಇದ್ವಿ ನೀರು ಅವಶ್ಯಕತೆ ಏನಿತ್ತು ಅನ್ನೋದನ್ನ ನಮ್ಮ ತಾಯಿ ಮರುಪು ಮಾಡಿಕೊಂಡು ಇವತ್ತು ಏನು ತುರುಮಲೆ ಏನ್ ತುಂಬಿ ಆ ಕುರುಡುಮಲೆ ವಿನಾಯಕನ ಒಂದು ದರ್ಶನ ಮಾಡಿ ತುಂಬಿ ನಮ್ಮ ಕೌಂಡಿನ ಬರ್ತಕ್ಕಂಥ ಕೌಂಡಿನ ನದಿ ಮುನ್ನೂರ ತೊಂಬತ್ತೈದು ಎಕರೆ ಇರತಕ್ಕಂತ ಈ ನದಿ ಬಹುಶಃ ದೊಡ್ಡ ಮಟ್ಟಕ್ಕೆ ನದಿ ಅಂತ ಹೇಳ್ಬಹುದು ಕರ್ನಾಟಕ ಸರ್ಕಾರ ಏನಾದ್ರು ಮನಸ್ಸು ಮಾಡಿದ್ರೆ ನೀರನ್ನ ಉಳಿಸ್ಕೊಂಡ್ರೆ ಈಗಾಗಲೇ ಪ್ರಸ್ತಾವನೆಯನ್ನ ಎಲ್ಲಾ ಫೋಟೋಸ್ ಮತ್ತೆ ನಾಳಿದ್ದು ಬಂದು ಇದನ್ನೆಲ್ಲ ರೆಡಿ ಮಾಡಿ ಗವರ್ಮೆಂಟ್ ಗೆ ಸರ್ಕಾರಕ್ಕೆ ಇದೇ ಸೀಸನ್ ಅಲ್ಲಿ ಪ್ರಸ್ತಾವನ ಸಲ್ಲಿಸ್ತೀನಿ ಬಹುಶಃ ಈ ನದಿಯನ್ನ ಕೋಲಾಗ ಉಳಿಸಿಕೊಂಡ್ರೆ ಈ ನೀರನ್ನ ಉಳಿಸಿಕೊಂಡ್ರೆ ಇಡೀ ಮುಳುಬಾಗಲ್ ತಾಲೂಕಿನ ಅರ್ಧ ತಾಲೂಕಿನ ಮುಕ್ಕಾಲ್ ತಾಲೂಕಿಗೆ ನೀರು ಸರಾಜನ ಮಾಡಬಹುದು ಇದನ್ನ ಪೋಲಾಗ್ದಂಗೆ ನಾನು ಸರ್ಕಾರಕ್ಕೆ ನವೆಂಬರ್ ಹದಿನೈದು ಹದಿನಾರು ಸೆಷನ್ ಇದೆ ಆ ಸೆಷನ್ ಅಲ್ಲಿ ತಂದು ಮಾತಾಡ್ತೀನಿ ದಯವಿಟ್ಟು ಈ ನದಿನ ಉಳಿಸ್ಕೊಡಿ ಪೋಲಾಗ್ದಂಗೆ ಇದನ್ನ ಉಳಿಸ್ಕೊಡಿ ಅಂತ ಹೇಳ್ತಿದೀನಿ ಈಗಾಗಲೇ ನಮ್ಮ ಸುಮ್ಮ ಸಾಕಷ್ಟು ನಾಯಕರು ಮುಂದೆ ಬಂದವ್ರೆ ನಮ್ಮ ಆರ್ ಎಸ್ ಮತ್ತು ಪ್ರಭಾಕರ ಮುಂದೆ ಬಂದವರೇ ಇವತ್ತಿಂದನೇ ಲೈಟ್ ಲೈಟ್ ಅಲಂಕಾರ ಮಾಡಿ ಏನ್ ನೋಡೋರಿಗೆ ಒಂದು ಲೈಟ್ ಅಲಂಕಾರ ಮಾಡ್ಲಿಕ್ಕೆ ನಾಳೆಯಿಂದಾನೇ ಅದನ್ನ ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳಿದ್ರೆ ಹೇಳಿದ್ದಾರೆ ನಾಳೆಯಿಂದಾನೆ ಲೈಟ್ ವ್ಯವಸ್ಥೆ ಮಾಡ್ತಾರೆ ಈ ನಮ್ಮ ಅದಕ್ಕೂ ನಮ್ಮ ಉಳಿಸ್ಕೋಬೇಕಂತ ನಾನು ಕೇಳ್ತಾ ಇದೀನಿ ದಯವಿಟ್ಟು ಅದೇ ರೀತಿ ಸೋಮವಾರ ಹತ್ತು ಗಂಟೆಗೆ ನಾನು ಮಟ್ಟಿ ಕಲಸಿ ಬರ್ತಾ ಇದ್ದೀನಿ ಏನು ನಮ್ಗೆ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿನ ಬಂದ್ ಮಾಡಿ ಆದಷ್ಟು ಬೇಗ ಕುರ್ತಾಗಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಳ್ಬೇಕಂತ ನಾನು ಕೇಳ್ಕೊಂತ ಎಲ್ಲಾ ನಂಗಲಿ ಗ್ರಾಮಸ್ಥರಿಗೂ ಎಲ್ಲಾ ನಂಗಲಿ ಸುತ್ತಮುತ್ತ ಎಲ್ರಿಗೂ ನಾನು ಕೇಳ್ಕೊಂತ ಇದ್ದೀನಿ ಈಗಾಗಲೇ ನಂದಿಲಿ ಮಹಾದ್ವಾರಕ್ಕೆ ಹದಿನೈದು ಲಕ್ಷ ರೂಪಾಯಿ ಅಮೌಂಟ್ ನಾನು ಹಾಕಿದ್ರೆ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ ಅದಕ್ಕೂ ಪೂಜೆ ಬರ್ತಾ ಇದೀನಿ ನೂರು ಬೆಡ್ ಹಾಸ್ಪಿಟಲ್ ಸುಮಾರು ನಲವತ್ತೈದು ಕೋಟಿ ನೂರು ಬೆಡ್ ಹಾಸ್ಪಿಟಲ್ ನ ಲಗ್ನ ಸ್ಟಾರ್ಟ್ ಆಗಿದೆ ಇಡೀ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೂ ಇಲ್ಲದ ಹಾಸ್ಪಿಟಲ್ ಕೂಡ ನೂರ ಬೆಡ್ ಹಾಸ್ಪಿಟಲ್ ಸ್ಟಾರ್ಟ್ ಆಗಿದೆ ಅದು ಮಾತ್ರ ಐಮಾಸ್ ಬೈಟ್ ಮತ್ತೆ ಇನ್ನೊಂದು ನನಗೆ ಚಾಲೆಂಜ್ ಆಗಿರ್ತಕ್ಕಂಥ ವಿಷಯ ಕನ್ನಡ ಶಾಲೆಯನ್ನ ಅಪ್ಗ್ರೇಡ್ ಮಾಡಿ ಪ್ರೌಢ ಸಾಲಕ್ಕೆ ನಾನು ಬಂದಿರ್ತಕ್ಕಂಥದ್ದು ಮನವಿ ಕೊಟ್ಟಿದ್ದೇನೆ ಸಸ್ಯದಲ್ಲಿ ಮಾತಾಡಿ ಗುದ್ದಾಡಿ ಜಗಳಾಡಿ ಸರ್ಕಾರದಲ್ಲಿ ಮಾಡಿ ಸಾಕಷ್ಟು ಹಿಟ್ಟಿಲ್ ಇದ್ರು ಬಂದ್ರು ಕೂಡ ಒಂದು ಹೈಸ್ಕೂಲ್ ಇರ್ಲಿ ನಮ್ಮಲ್ಲಿ ಹೈಸ್ಕೂಲ್ ನ ಸ್ಥಾಪನೆ ಮಾಡಲಿಕ್ಕೆ ಅವಕಾಶ ಮಾಡ್ಕೊಂಡಿದ್ವಿ ಇವೆಲ್ಲ ನಿಮ್ಮ ಸ್ವಯಂ ಅನುಕೂಲ ಅಂತ ನಾನು ಹೇಳ್ಬೋದು ಗಂಟೆಗೆ ಕಾಲ ಇರೋದ್ರಿಂದ ನಾನು ಬೇಗ ತುರ್ತಾಗಿ ತರಬೇಕು ಹಾಗಾಗ್ಲಿ ಈಗಾಗಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷರು ತಂದೆ ಇರೋದ್ರಿಂದ ನಾನು ಅಲ್ಲಿ ಅಟೆಂಡ್ ಆಗ್ಬೇಕಂತ ಮತ್ತೆ ಉದ್ಘಾಟನೆ ಇದೆ ಅದರಿಂದ ಇವತ್ತಿನ ಬಂದಿರತಕ್ಕಂಥ ಎಲ್ಲ ಮಾತು ಮಿತ್ರಗೂ ಈ ಕೌಂಟಿಲ್ ಅಲ್ಲಿ ತಾಯಿಗೂ ಮುಂದಿನ ದಿವಸ ಸಮೃದ್ಧವಾಗಿರ್ಲಿ ಇಡೀ ಮೊಡಬಾಗ ತಾಲೂಕಿನ ಎಲ್ಲಾ ಕೆರೆಗಳಲ್ಲಿ ತುಂಬಿ ತುರ್ನಾಡ್ತಾ ಇದಾವೆ ಎಲ್ಲ ಒಂದು ಏನಿವತ್ತು ಅದೃಷ್ಟ ದೃಷ್ಟಿ ತಾಯಿ ಕೊಟ್ಟಿದ್ದಾರೆ ಅದನ್ನು ಉಳಿಸ್ಕೊಳ್ಳಕ್ಕೆ ಸಕಲ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಈ ಬಾಗಿಲಿನ ಬಿಡ್ತಕ್ಕಂಥ ಭಾಗ್ಯವನ್ನು ಕೊಟ್ಟಿದ್ದಕ್ಕೆ ವರ್ಣ ತಾಯಿಗೆ ನಮ್ಗೆ ನಮಸ್ಕರಿಸುತ್ತಾ ನೀವು ಇದ್ರೆ ಎಲ್ರಿಗೂ